ನಮಸ್ಕಾರ ವೀಕ್ಷಕರೇ, ಫ್ಯಾಕ್ಟ್ ಕನ್ನಡ ಚಾನೆಲ್ಗೆ ಸ್ವಾಗತ. ಪ್ರತಿಯೊಬ್ಬ ತಂದೆ ತಾಯಿ ಮಕ್ಕಳ ಯಶಸ್ಸಿಗೆ ಹೇಗೆ ಕಾರಣರಾಗುತ್ತಾರೆ ಹಾಗೂ ತಂದೆಯ ಪಾತ್ರವೇನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಪ್ರತಿಯೊಬ್ಬ ತಂದೆ ತನ್ನ ಮಕ್ಕಳಿಗೆ ಕಲಿಸಲೇಬೇಕಾದ ಐದು ವಿಷಯಗಳಿವು. ಮಕ್ಕಳು ತಂದೆಯಿಂದ ಹೇಗೆ ಆತ್ಮವಿಶ್ವಾಸದಿಂದ ಮತ್ತು ಧೈರ್ಯದಿಂದ ಜೀವನದಲ್ಲಿ ಮುನ್ನುಗ್ಗಬೇಕು ಎಂಬುದನ್ನು ಕಲಿತುಕೊಳ್ಳುತ್ತಾರೆ. ಮೌಲ್ಯಯುತವಾದ ಜೀವನ ಪಾಠಗಳನ್ನು ಕಲಿಸುವ ಮೂಲಕ ತಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸುವಲ್ಲಿ ತಂದೆಯ ಪಾತ್ರ ತುಂಬಾ ನಿರ್ಣಾಯಕವಾಗಿರುತ್ತದೆ. ತಂದೆ ತಾಯಿಯನ್ನು ನೋಡಿ ಅನೇಕ ಮಕ್ಕಳು ಒಂದು ಕುಟುಂಬದ ನಿರ್ವಹಣೆ ಹೇಗೆ ಮಾಡಿಕೊಂಡು ಹೋಗಬೇಕು ಎಂಬುದನ್ನು ಕಲಿಯುತ್ತಾರೆ. ಅದರಲ್ಲೂ ತಂದೆಯನ್ನು ನೋಡಿ ಮಕ್ಕಳು ಜೀವನದಲ್ಲಿ ಎದುರಾಗುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೇಗೆ ಸಮರ್ಥವಾಗಿ ನಿಭಾಯಿಸಿಕೊಂಡು ಹೋಗುವುದು ಅಂತ ಅರ್ಥ ಮಾಡಿಕೊಳ್ಳುತ್ತಾರೆ. ಮಕ್ಕಳು ತಂದೆಯಿಂದ ಹೇಗೆ ಆತ್ಮವಿಶ್ವಾಸದಿಂದ ಮತ್ತು ಧೈರ್ಯದಿಂದ ಜೀವನದಲ್ಲಿ ಮುನ್ನುಗ್ಗಬೇಕು ಎಂಬುದನ್ನು ಕಲಿತುಕೊಳ್ಳುತ್ತಾರೆ. ಮಕ್ಕಳು ಸ್ವತಂತ್ರವಾಗಿ ಬೆಳೆಯಲು ತಂದೆ ಹೇಗೆ ಸಹಾಯ ಮಾಡಬೇಕು? ಮಕ್ಕಳನ್ನು ಸ್ವತಂತ್ರವಾಗಿ ಮತ್ತು ಯಶಸ್ವಿಯಾಗಿ ಬೆಳೆಸುವುದು ಪ್ರತಿಯೊಬ್ಬ ಪೋಷಕರ ಕನಸಾಗಿರುತ್ತದೆ ಮತ್ತು ತಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸುವಲ್ಲಿ ತಂದೆಯು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ಸಾಂಪ್ರದಾಯಿಕ ಪಾಠಗಳನ್ನು ಮೀರಿ ತಂದೆ ಬುದ್ಧಿವಂತಿಕೆಯನ್ನು ನೀಡಬಹುದು. ಅದು ಮಕ್ಕಳನ್ನು ಆತ್ಮವಿಶ್ವಾಸದಿಂದ ಜೀವನದ ಸವಾಲುಗಳನ್ನು ಎದುರಿಸಲು ನಿಜವಾಗಿಯೂ ಸಜ್ಜುಗೊಳಿಸುತ್ತದೆ. ಧೈರ್ಯದಿಂದ ವೈಫಲ್ಯಗಳನ್ನು ಹೇಗೆ ನಿರ್ವಹಿಸುವುದು? ಜೀವನದಲ್ಲಿ ಯಶಸ್ಸು ಸಾಮಾನ್ಯವಾಗಿ ಅನೇಕ ವೈಫಲ್ಯಗಳ ನಂತರವೇ ಬರುತ್ತದೆ ಮತ್ತು ಹಿನ್ನಡೆಗಳನ್ನು ಹೇಗೆ ನಿಭಾಯಿಸಬೇಕೆಂದು ತಿಳಿಯುವುದು ಜೀವನದಲ್ಲಿ ತುಂಬಾ ಮುಖ್ಯವಾಗುತ್ತದೆ. ವೈಫಲ್ಯವು ಯಶಸ್ಸಿಗೆ ವಿರುದ್ಧವಾಗಿಲ್ಲ ಎಂದು ತಂದೆ ತಮ್ಮ ಮಕ್ಕಳಿಗೆ ಕಲಿಸಬಹುದು. ವೈಫಲ್ಯ ಎಂಬುದು ಯಶಸ್ಸಿನ ಪ್ರಯಾಣದಲ್ಲಿ ಬರುವ ಒಂದು ಮೆಟ್ಟಲು. ಪ್ರತಿಯೊಂದು ತಪ್ಪು ಹೆಜ್ಜೆಯೂ ಸಹ ಜೀವನದಲ್ಲಿ ಅನೇಕ ರೀತಿಯ ಪಾಠಗಳನ್ನು ಕಲಿಸುತ್ತದೆ. ಜೀವನದಲ್ಲಿ ಎದುರಾಗುವ ಅನೇಕ ರೀತಿಯ ಹಿನ್ನಡೆಗಳು ಮತ್ತು ಸ್ವಂತ ಅನುಭವಗಳು ಮಕ್ಕಳಿಗೆ ಸ್ಫೂರ್ತಿಯ ಸೆಲೆಯಾಗುತ್ತವೆ. ತಂದೆಯಿಂದ ಸಿಗುವ ಈ ಪಾಠವು ಮಕ್ಕಳಿಗೆ ಬೆಳವಣಿಗೆಯ ಮನಸ್ಥಿತಿಯನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ನಿರ್ಧಾರ ತೆಗೆದುಕೊಳ್ಳುವ ಕಲೆ. ಜೀವನವು ಅನೇಕ ರೀತಿಯ ಆಯ್ಕೆಗಳಿಂದ ತುಂಬಿರುತ್ತದೆ ಮತ್ತು ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ಮಾಡುವ ಸಾಮರ್ಥ್ಯವು ನಿಮ್ಮ ಮಕ್ಕಳನ್ನು ಇತರರಿಂದ ಪ್ರತ್ಯೇಕಿಸಬಹುದು. ಸಾಧಕ ಬಾಧಕಗಳನ್ನು ಅಳೆಯಲು, ಅವರ ಪ್ರವೃತ್ತಿಯನ್ನು ನಂಬಲು ಮತ್ತು ಅವರ ಆಯ್ಕೆಗಳಿಗೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ತಂದೆ ಮಕ್ಕಳಿಗೆ ಮಾರ್ಗದರ್ಶನ ನೀಡಬಹುದು. ಪಠ್ಯೇತರ ಚಟುವಟಿಕೆಗಳನ್ನು ಆಯ್ಕೆ ಮಾಡುವಂತಹ ಸಣ್ಣ ವಿಷಯಗಳಿಗೆ ಸಹ ನಿರ್ಧಾರ ಮಾಡುವುದನ್ನು ಮಕ್ಕಳಿಗೆ ಮೊದಲೇ ಅಭ್ಯಾಸ ಮಾಡಲು ಅವಕಾಶ ನೀಡುವುದು ಈ ಪ್ರಮುಖ ಕೌಶಲ್ಯವನ್ನು ಅಭಿವೃದ್ಧಿಪಡಿಸಲು ಅವರಿಗೆ ಸಹಾಯ ಮಾಡುತ್ತದೆ. ಮಕ್ಕಳಲ್ಲಿ ಆರ್ಥಿಕ ಸಾಕ್ಷರತೆಯನ್ನು ಬೆಳೆಸಿ. ಬಾಲ್ಯದ ಶಿಕ್ಷಣದಲ್ಲಿ ಹಣದ ನಿರ್ವಹಣೆಯನ್ನು ಕಡೆಗಣಿಸಲಾಗುತ್ತದೆ, ಆದರೆ ಇದು ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ತುಂಬಾ ಪ್ರಮುಖವಾದ ಅಂಶವಾಗಿದೆ. ತಂದೆಯು ತಮ್ಮ ಮಕ್ಕಳಿಗೆ ಉಳಿತಾಯ, ಬಜೆಟ್ ಮತ್ತು ಹಣ ಗಳಿಸುವ ಪ್ರಾಮುಖ್ಯತೆಯ ಬಗ್ಗೆ ಚಿಕ್ಕ ವಯಸ್ಸಿನಿಂದಲೇ ಕಲಿಸಬೇಕು. ಮಕ್ಕಳಿಗೆ ಆರ್ಥಿಕ ಶಿಸ್ತನ್ನು ಕಲಿಸಲು ವಿನೋದ ಮತ್ತು ಪರಿಣಾಮಕಾರಿ ಮಾರ್ಗಗಳನ್ನು ತಂದೆ ಅನುಸರಿಸಬೇಕು.
ಸಮಸ್ಯೆ ಪರಿಹರಿಸುವಲ್ಲಿ ಸ್ವಾವಲಂಬನೆಯ ಪ್ರಾಮುಖ್ಯತೆ. ಪ್ರತಿಯೊಂದು ಸಮಸ್ಯೆಯನ್ನು ಪರಿಹರಿಸಲು ಕೆಲವು ರೀತಿಯ ಮಾರ್ಗದರ್ಶನ ನೀಡುವ ಕೆಲವು ವಿಷಯಗಳಿರುತ್ತವೆ. ತಮ್ಮದೇ ಆದ ವಿಷಯಗಳನ್ನು ಹೇಗೆ ಲೆಕ್ಕಾಚಾರ ಮಾಡಬೇಕೆಂದು ನಿಮ್ಮ ಮಕ್ಕಳಿಗೆ ಕಲಿಸಿ. ಇದು ಅವರ ಬೈಕ್ನಲ್ಲಿನ ಸಣ್ಣ ಸಮಸ್ಯೆಯನ್ನು ಸರಿಪಡಿಸುತ್ತಿರಲಿ ಅಥವಾ ಸ್ನೇಹಿತರೊಂದಿಗಿನ ಭಿನ್ನಾಭಿಪ್ರಾಯವನ್ನು ಪರಿಹರಿಸುತ್ತಿರಲಿ, ತಾರ್ಕಿಕವಾಗಿ ಮತ್ತು ಶಾಂತವಾಗಿ ಸವಾಲುಗಳನ್ನು ಎದುರಿಸಲು ತಂದೆ ಮಕ್ಕಳಿಗೆ ಮಾರ್ಗದರ್ಶನ ನೀಡಬಹುದು. ಸಮಸ್ಯೆ ಪರಿಹರಣೆಯನ್ನು ಪ್ರೋತ್ಸಾಹಿಸುವುದು ಆತ್ಮವಿಶ್ವಾಸವನ್ನು ನಿರ್ಮಿಸುತ್ತದೆ, ಆದರೆ ಪ್ರೌಢಾವಸ್ಥೆಯಲ್ಲಿ ಅವರಿಗೆ ಉತ್ತಮವಾಗಿ ಸೇವೆ ಸಲ್ಲಿಸುವ ಸ್ವಾತಂತ್ರ್ಯದ ಪ್ರಜ್ಞೆಯನ್ನು ಸಹ ಬೆಳೆಸುತ್ತದೆ. ತಮ್ಮನ್ನು ಸಮರ್ಥಿಸಿಕೊಳ್ಳುವ ಸಾಮರ್ಥ್ಯ. ಅನೇಕ ಮಕ್ಕಳು ವಿಶೇಷವಾಗಿ ಸವಾಲಿನ ಸಂದರ್ಭಗಳಲ್ಲಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಅಥವಾ ತಮ್ಮ ಪರವಾಗಿ ನಿಲ್ಲಲು ಹಿಂಜರಿಯುತ್ತಾರೆ. ತರಗತಿಯಲ್ಲಿ ಪ್ರಶ್ನೆಗಳನ್ನು ಕೇಳುವುದು, ಸ್ನೇಹಿತರೊಡನೆ ಉತ್ತಮವಾಗಿ ವ್ಯವಹರಿಸಲು ಮಾತುಕತೆ ಹೇಗಿರಬೇಕು ಅನ್ನೋದನ್ನು ಸಹ ಮಕ್ಕಳಿಗೆ ಅರ್ಥ ಮಾಡಿಸಬೇಕು. ಮನೆಯಲ್ಲಿ ಪಾತ್ರ ನಿರ್ವಹಿಸುವ ಸನ್ನಿವೇಶಗಳು, ಭಿನ್ನಾಭಿಪ್ರಾಯವನ್ನು ಶಾಂತವಾಗಿ ಚರ್ಚಿಸುವುದು, ಸುರಕ್ಷಿತ ವಾತಾವರಣದಲ್ಲಿ ಈ ಕೌಶಲ್ಯವನ್ನು ನಿರ್ಮಿಸಲು ಮಕ್ಕಳಿಗೆ ತಂದೆ ಸಹಾಯ ಮಾಡಬೇಕು.